ಬಂದಿದ್ದೀನಿ ಚಿಕ್ಕೋಡಿ ಒಂದು ಭಾಳ ಇತಿಹಾಸ ಇರೋ ಊರು ಆ ಚಿಕ್ಕೋಡಿನಲ್ಲಿ ಬಾಬಾ ಸಾಹೇಬರು ಅವರು ಬದುಕಿದ್ದಾಗ ಇಲ್ಲಿ ಬಂದು ಒಂದು ಕೋರ್ಟ್ ಕೇಸ್ ಮುಂದುವರಿಸ್ತಾರೆ ಆದರೆ ಇಂಥ ಇತಿಹಾಸ ಇರೋ ಜಾಗದಲ್ಲಿ ಇಂಥ ಬೆಳೀತಿರೋ ಜಾಗದಲ್ಲಿ ಭಾಳ ದುಃಖಕರವಾದ ವಿಚಾರ ಏನಂದರೆ ಇಲ್ಲಿ ರಾಮನಗರ ಅಂತ ಸಿಟಿ ಒಳಗೆ ಇರೋ ಜಾಗದಲ್ಲಿ ಎಂಬತ್ತೆರಡು ಕುಟುಂಬದವರು ಸುಡುಗಾಡಿಸಿದ್ರು ಮತ್ತು ಐವತ್ತೇಳು ಕುಟುಂಬದವರು ದುರ್ಗಾ ಬುರ್ಗಿ ಇವರೆಲ್ಲ ಇನ್ನೂ ಕಡು ಕಡು ಬಡತನದಲ್ಲಿ ಅಲೆಮಾರಿಗಳು ಗುಡಿಸಲು ಬದುಕ್ತಾ ಇದ್ದಾರೆ ಈ ಇದನ್ನು ನಮ್ಮ ಸಾಂಸ್ಕೃತಿಕ ಪ್ರಪಂಚ ಎತ್ತಿಡಿಯೋದೇ ನಮ್ಮ ಅಲೆಮಾರಿ ಸಮುದಾಯಗಳು ಆದರೆ ಈ ಸರ್ಕಾರಗಳು ಇಲ್ಲೂ ಕೂಡ ನಾನು ಮಾತಾಡೋಕೆ ನೋಡಿ ಗಣೇಶ್ ಹುಕ್ಕೇರಿ ಅವ್ರ ಕಡೆಯವ್ರು ಮಾತಾಡ್ತಾ ಇವರು ಕಾಂಗ್ರೆಸ್ ರಾಜಕಾರಣಿ ಇವ್ರು ಯಾಕೆ ಈ ಸಮುದಾಯಗಳನ್ನ ಅನ್ಟಚಬಲ್ ಆಗಿಲ್ದೇ ಇದ್ರು ಅನ್ಸಿಯಬಲ್ ಅನ್ನೋಬಲ್ ಅವರನ್ನು ಕಾಣಿಸ್ತಾ ಇಲ್ಲ ಅವ್ರಿಗೆ ನೋಡ್ತಾ ಇಲ್ಲ ಇವಾಗ ಯಾಕೆ ಅವರಿಗೆ ಮನೆಗಳು ಕೊಡ್ತಾ ಇಲ್ಲ ಯಾಕೆ ಇವರಿಗೆ ಒಂದು ಹಕ್ಕುಪತ್ರ ಕೊಡ್ತಾ ಇಲ್ಲ ಯಾಕೆ ಇವತ್ತಿನ ದಿನ ಈ ಸಮುದಾಯಗಳು ಈ ಅಲೆಮಾರಿ ಸಮುದಾಯಗಳು ಮೂವತ್ತೈದು ನಲವತ್ತು ವರ್ಷಗಳಿಂದ ಜೋಪಡಿಗಳಲ್ಲಿ ಬದುಕಿ ಅವ್ರು ಗುಳಿಸ್ದಲ್ಲಿ ಬದುಕಿ ಒಂದು ಲೈಟ್ ಬಲ್ಬ್ ಇಲ್ಲ ಒಂದು ನೀರಿಲ್ಲ ಒಂದು ಬೇಸಿಕ್ ಫೆಸಿಲಿಟೀಸ್ ಇಲ್ಲ ದೊಡ್ಡದಾಗಿ ಬೇರೆ ಬೇರೆ ಆ ಬಗ್ಗೆ ಮಾತಾಡುತ್ತೆ ಈ ಸರ್ಕಾರ ಆ ಹಿಂದೆ ಅಲ್ಪಸಂಖ್ಯಾತರು ಹಿಂದುಳಿದ ದಲಿತರಲ್ಲೂ ಎಲ್ಲ ಕಡೆ ಅಲೆಮಾರಿಗಳಿದ್ದಾರೆ ಆದರೆ ಅಲೆಮಾರಿಗಳಿಗೆ ಈ ಬಜೆಟ್ನಲ್ಲಿ ಒಂದು ರೂಪಾಯಿ ಕೊಟ್ಟಿಲ್ಲ ಅಂತ ನಾನು ಕೇಳ್ಪಟ್ಟಿದ್ದೀನಿ ಒಂದು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು ಒಂದು ರೂಪಾಯಿ ಕೊಟ್ಟಿಲ್ಲ ಅಲೆಮಾರಿಗಳು ಬಿಟ್ಟು ಹನುಮಾನ್ ಜನ್ಮಭೂಮಿ ಅಂಜನಾದ್ರಿ ಬೆಟ್ಟಕ್ಕೆ ನೂರು ಕೋಟಿ ಕೊಡ್ತಾರಲ್ಲ ಈ ಸರ್ಕಾರ ಏನು ಅವ್ರ ಪ್ರಯಾರಿಟಿ ಮತ್ತೆ ಅಹಿಂದ ಅಂತ ಹೇಳೋ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತಾರು ಬಹುದ ಮಾತ್ರದಲ್ಲಿ ಕೊಟ್ಟಿದ್ದಾರೆ ಜನ ಆದರೆ ಈ ಒಂದು ಸರ್ಕಾರ ಎಲ್ಲೋ ಒಂದು ಕಡೆ ಜಾತಿ ಜನಗಣತಿ ಬಿಡುಗಡೆ ಮಾಡ್ತಾ ಇಲ್ಲ ಬದುಕ್ತಾ ಇರೋ ಜೋಪಡಿಗಳಲ್ಲಿ ಗುಡಿಸ್ನಲ್ಲಿ ಅದು ಕೃಷಿಕರ ಸಮುದಾಯಗಳಲ್ಲ ಯಾರು ಬದುಕ್ತಾ ಇದ್ದಾರೆ ಅಂದರೆ ದಲಿತರ ಆದಿವಾಸಿಗಳು ಅಲೆಮಾರಿಗಳು ಜೋಪಡಿ ಗುಡಿಸ್ನಲ್ಲಿ ಕಡು ಬಡತನ ಬದುಕ್ತಾ ಇದ್ದಾರೆ ಆದರೆ ಜನಗಣತಿ ಬಿಡುಗಡೆ ಮಾಡದೆ ಎಲ್ಲೋ ಒಂದು ಕಡೆ ಕೃಷಿಕರ ಸಮುದಾಯಗಳು ಲಿಂಗಾಯತ ಒಕ್ಕಲಿಗರ ಅವರ ಒಂದು ರೀತಿಯಲ್ಲಿ ಅವರ ಒಂದು ಬೇಡಿಕೆ ತಕ್ಕಂತೆ ಕುಣಿತಾ ಇರೋ ಸಿದ್ದರಾಮಯ್ಯನವರು ನಿಜವಾಗ್ಲೂ ಅಹಿಂದ ರಾಜ ರಾಜಕಾರಣಿಗಳಲ್ಲ ಅವರೆಲ್ಲೋ ಒಂದು ಕಡೆ ಒಂದು ವರ್ಷದಿಂದ ಸೋಮಾರಿ ಸಿದ್ಧವಾಗಿ ಅವ್ರು ಕೆಲಸ ಮಾಡಿದೆ ಅವ್ರು ಬರೀ ತ್ಯಾಪೆ ಹಚ್ಚು ಐದು ಸ್ಕೀಮ್ಗಳು ಅದರಲ್ಲೂ ಹನ್ನೊಂದು ಸಾವಿರ ಕೋಟಿ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ದಲಿತರ ಆದಿವಾಸಿ ಹಣ ತೊಗೊಂಡು ಅವ್ರು ಮಾಡ್ತಾ ಇದಾರೆ ನಮಗೆ ಇದು ಬಹಳ ದುಃಖ ಆಗುತ್ತೆ ಮತ್ತೆ ಮುಖ್ಯವಾಗಿ ಸಿದ್ದರಾಮಯ್ಯ ನಿಜವಾಗ್ಲೂ ಬ್ರಾಹ್ಮಣ್ಯ ರಾಜಕಾರಣಿ ಅಲ್ಲ ಅಂದ್ರೆ ಯಾಕೆ ಹಾಲು ಮತದ ಕುರೊಬ್ಬರನ್ನ ಎಸ್ಟಿಗೆ ಸೇರ್ಸಕ್ ಹೋಗಿದ್ದಾರೆ ಶಿಫಾರಸು ಮಾಡಿದ್ದಾರೆ ಯಾಕೆ ಒಂದು ವರ್ಷದಲ್ಲಿ ನೀನು ಇಟ್ಟಿಯವರು ನಮ್ಮ ಶೋಷಿತ ಪರವಾಗಿ ಭೂ ಸುಧಾರಣೆ ಮಾಡಿದ್ದೀರಾ ದೊಡ್ಡ ಮಟ್ಟ ಶ್ರೀ ಸಿದ್ದರಾಮಯ್ಯವ್ರು ಹೇಳ್ತಾರೆ ಬಿಜೆಪಿ ಮೀಸಲಾತಿ ವಿರೋಧಿಗಳಂತ ಬಿಜೆಪಿ ಎಷ್ಟು ಮಟ್ಟಿಗೆ ಮೀಸಲಾತಿ ಬಗ್ಗೆ ಜ್ಞಾನ ಇದೆ ಅದು ಬೇರೆ ಪ್ರಶ್ನೆ ಆದರೆ ಸಿದ್ದರಾಮಯ್ಯವರು ಒಂದು ವರ್ಷದಲ್ಲಿ ಅಥವಾ ಆರು ವರ್ಷಗಳಲ್ಲಿ ಯಾವ ದೊಡ್ಡ ಮಟ್ಟದ ಮೀಸಲಾತಿ ಯೋಜನೆ ಮಾಡಿದ್ದಾರೆ ನಮ್ಮ ಅಲೆಮಾರಿಗಳಿಗೆ ನಮ್ಮ ದಲಿತರಿಗೆ ನಮ್ಮ ಆದಿವಾಸಿಗಳಿಗೆ ಸೊ ಈ ನಿಟ್ಟಿನಲ್ಲಿ ನನಗೆ ಎಲ್ಲೋ ಒಂದು ಕಡೆ ಅಲೆಮಾರಿಗಳು ನಿರ್ಲಕ್ಷ್ಯ ಆಗ್ತಾ ಇದೆ ಅಲೆಮಾರಿಗಳಿಗೆ ಅವ್ರ ಜೋಪಡಿಯಲ್ಲಿ ಬದುಕ್ತಾ ಇದ್ದಾರೆ ಅವ್ರಿಗೆ ಕಡುಬಡತಲ್ ಬದುಕ್ತಾ ಇದ್ದಾರೆ ಈ ಅಭಿವೃದ್ಧಿ ಈ ಒಂದು ಅತ್ಯುತ್ತಮ ಬೆಳೀತಾ ಇರೋ ಭಾರತ ಕರ್ನಾಟಕದ ವಿಚಾರದಲ್ಲಿ ಈ ಸಮುದಾಯಗಳು ನಿರ್ಲಕ್ಷ್ಯ ಆಗ್ತದೆ ನಮ್ಮ ಒತ್ತಾಯ ಏನು ಅಂದರೆ ಈ ಒಂದು ಎಂಬತ್ತೆರಡು ಕುಟುಂಬ ಸುಡುಗಾಡಿಸಿದ್ರು ಮತ್ತೆ ಈ ಒಂದು ಐವತ್ತೇಳು ಕುಟುಂಬ ದುರ್ಮ ದುರ್ಗಾಮುರ್ಗಿ ಆ ಸಮುದಾಯದ ಸದಸ್ಯರು ಇಲ್ಲಿ ಬಂದಿದ್ದಾರೆ ರಾಮನಗರ ಚಿಕ್ಕೋಡಿ ಜಿಲ್ಲೆ ಚಿಕ್ಕೋಡಿ ಊರು ಒಳಗಡೆ